ಕಳೆದ ಸಂಚಿಕೆಯಲ್ಲಿ ಆದಿ ಶಂಕರಾಚಾರ್ಯರ ಬಗ್ಗೆ ಹಾಗೂ ಅವರು ನಮ್ಮ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಸ್ಥಾಪಿಸಿದ ಪೀಠಗಳ ಬಗ್ಗೆ ನಾವು ಪ್ರಸ್ತುತಪಡಿಸಿದ್ದೆವು. ಈ ಸಂಚಿಕೆಯಲ್ಲಿ ಶಂಕರರು ಪ್ರತಿಪಾದಿಸಿದ ಅದ್ವೈತ ಸಿದ್ಧಾಂತದ ಬಗ್ಗೆ ಹಾಗೂ ಅವರ ಜೀವನದ ಕೆಲವು ಆಸಕ್ತಿಕರವಾದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಶಂಕರರು ಅದ್ಭುತ ಬಾಲ್ಯ ಪ್ರತಿಭೆ. ಎಲ್ಲ ಸಾಮಾನ್ಯ ಮಕ್ಕಳಂತೆ ಆಡಿಕೊಂಡು ಇರಬೇಕಾದ ವಯಸ್ಸಲ್ಲಿ ಅಸಾಮಾನ್ಯವಾದ ಪ್ರೌಢ ಚಿಂತನೆಗಳಲ್ಲಿ ಅವರು ಮುಳುಗಿದ್ದರು. ಅವರು 3ನೇ ವಯಸ್ಸಿನಲ್ಲಿ ಕಲಿಕೆಯನ್ನು ಪ್ರಾರಂಭ ಮಾಡಿದರು. 5ನೇ ವಯಸ್ಸಿನಲ್ಲಿ ಉಪನಯನ ಆಯಿತು. ನಂತರ ಧರ್ಮ ಗ್ರಂಥಗಳು ಮತ್ತು ವಿಜ್ಞಾನವನ್ನು ಕಲಿಯಲು ಗುರುಕುಲಕ್ಕೆ ಹೊರಟ ಶಂಕರರ ನೆನಪಿನ ಶಕ್ತಿ ಅಗಾಧವಾಗಿತ್ತು. ಒಮ್ಮೆ ಕಂಡದ್ದು ಕೇಳಿದ್ದು ಅವರ ನೆನಪಿನ ಭಂಡಾರದಲ್ಲಿ ದಾಖಲಾಗುತ್ತಿತ್ತು. ಅವರು ವಿಚಾರ ಮಾಡದೆ ಯಾವುದನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ. ಒಮ್ಮೆ ಚಿಕ್ಕ ಮಕ್ಕಳು ಆಟವಾಡುತ್ತಿದ್ದಾಗ ಒಂದು ಹಣ್ಣು ಸಿಕ್ಕಿತು. ಒಬ್ಬ ಹುಡುಗ ಈ ಹಣ್ಣಿನಲ್ಲಿ ಎಷ್ಟು ಬೀಜಗಳಿರಬಹುದು ಎಂದು ಯಾರಾದರೂ ಹೇಳಿ ಅಂದಾಗ ಒಬ್ಬೊಬ್ಬರು ಒಂದೊಂದು ಸಂಖ್ಯೆಯನ್ನು ಹೇಳುತ್ತಾರೆ. ಶಂಕರರು ಈ ಹಣ್ಣಿನಲ್ಲಿ ಈ ಭೂಮಿಯನ್ನು ಸೃಷ್ಟಿ ಮಾಡಿದ ಎಷ್ಟು ದೇವರುಗಳಿದ್ದಾರೋ ಅಷ್ಟು ಸಂಖ್ಯೆಯ ಬೀಜಗಳು ಇರುತ್ತವೆ ಎಂದು ಹೇಳುತ್ತಾರೆ. ಆ ಹಣ್ಣನ್ನು ಬಿಡಿಸಿ ನೋಡಿದಾಗ ಅದರಲ್ಲಿ ಒಂದೇ ಒಂದು ಬೀಜವಿರುತ್ತದೆ. 4ನೇ ವಯಸ್ಸಿನಲ್ಲಿ ಶಂಕರರು ತಮ್ಮ ತಂದೆಯನ್ನು ಕಳೆದುಕೊಂಡರು. ಕಲಿಕೆಯೊಂದಿಗೆ ಭಿಕ್ಷೆ ನಡೆಯುತ್ತಿತ್ತು. ಇದು ಬ್ರಹ್ಮಚರ್ಯದ ಒಂದು ಪದ್ಧತಿ. ಅವರಲ್ಲಿ ಇದ್ದ ದೈವತ್ವದ ಸುಳಿವು ಅಭಿವ್ಯಕ್ತಿಗೊಂಡಿತ್ತು. ಈ ಕಲಿಕೆಯ ಹಂತದಲ್ಲಿಯೇ ಒಂದು ದ್ವಾದಶಿಯ ದಿನ ಶಂಕರರು ಭಿಕ್ಷೆಗೆ ಓರ್ವ ಬಡ ಹೆಂಗಸಿನ ಮನೆಗೆ ಬರುತ್ತಾರೆ. ಆಕೆಯ ಬಳಿ ಶಂಕರರಿಗೆ ಕೊಡಲು ನೆಲ್ಲಿ ಹಣ್ಣು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅದನ್ನೇ ಅವಳು ನಿಷ್ಠೆಯಿಂದ ಶಂಕರರಿಗೆ ನೀಡುತ್ತಾಳೆ. ಅವಳ ನಿಸ್ವಾರ್ಥ ಮನೋಭಾವ ಶಂಕರರ ಹೃದಯವನ್ನು ತಟ್ಟುತ್ತದೆ. ಭಕ್ತಿಯಿಂದ ಅವರು ದೇವಿ ಲಕ್ಷ್ಮಿಯನ್ನು ಪ್ರಾರ್ಥಿಸುವ ಕನಕಧಾರ ಸ್ತೋತ್ರವನ್ನು ಹಾಡುತ್ತಾರೆ. ಕೂಡಲೇ ಆ ಬಡ ಹೆಂಗಸಿನ ಮೇಲೆ ಚಿನ್ನದ ನಾಣ್ಯಗಳೇ ಸುರಿಯುತ್ತದೆ.
ಸಾಮಾನ್ಯರಂತೆ ಸಂಸಾರಿಕ ಜೀವನ ಇದ್ದುಕೊಂಡು ಜೀವನೋಪಾಯಕ್ಕೆ ಒಂದು ಉದ್ಯೋಗ ಮಾಡುತ್ತಾ ಸಂಬಂಧಗಳ ಜಂಜಾಟದಲ್ಲಿ ಇರಲು ಶಂಕರರಿಗೆ ಮನಸ್ಸು ಇರಲಿಲ್ಲ. ಅವರ ಮನಸ್ಸು ಸನ್ಯಾಸತ್ವದ ಕಡೆಗೆ ವಾಲುತ್ತಿತ್ತು. ಅವರು ಒಂದು ಕಾರ್ಯಕ್ಕಾಗಿ ಜನಿಸಿದರು. ಸನಾತನ ಧರ್ಮದ ಮಹತ್ವವನ್ನು ಜಗತ್ತಿಗೆ ಸಾರಬೇಕಿತ್ತು, ಉದಾತ್ತ ಗುರಿಯನ್ನು ಸಾಧಿಸಬೇಕಿತ್ತು. ಬಹಳ ಕಷ್ಟದಿಂದ ತಮ್ಮ ತಾಯಿಯನ್ನು ಸನ್ಯಾಸತ್ವ ತೆಗೆದುಕೊಳ್ಳಲು ಒಪ್ಪಿಸಬೇಕಾಯಿತು. ಆಕೆ ಬಹಳ ದುಃಖಪಟ್ಟರು. ಗಂಡನಿಲ್ಲದ ಆಕೆಗೆ ಮಗ ಒಬ್ಬನೇ ಆಧಾರವಾಗಿದ್ದ. ಆ ಸಂದರ್ಭದಲ್ಲಿ ಆಕೆಯ ಮನಸ್ಸಿಗೆ ಎಷ್ಟು ಸಂಕಟವಾಗಿರಬಹುದು. ಗುರುವಿನ ಹುಡುಕಾಟದಲ್ಲಿದ್ದ ಶಂಕರರು ನರ್ಮದಾ ನದಿ ತೀರದಲ್ಲಿ ನಡೆಯುತ್ತಿದ್ದಾಗ ನರ್ಮದಾ ನದಿ
ತನ್ನ ಅಬ್ಬರದಿಂದ ದಡವನ್ನೇ ನುಗ್ಗುವಂತೆ ಹರಿಯುತ್ತಿತ್ತು.
ತಮ್ಮ ಆಧ್ಯಾತ್ಮ ಶಕ್ತಿಯಿಂದ ಕಮಂಡಲದಲ್ಲಿ ಅದನ್ನು ಹಿಡಿದು ತಡೆದರು. ಈ ದೃಶ್ಯವನ್ನು ಅಲ್ಲೇ ಗುಹೆಯ ಬಳಿ ಇದ್ದ ಗೋವಿಂದ ಭಗವತ್ಪಾದರು ಕಂಡು ಶಂಕರರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿದರು. ಗೋವಿಂದ ಭಗವತ್ಪಾದರಿಂದ ವೇದಗಳ ಅಧ್ಯಯನವನ್ನು ಮಾಡಿದರು. ಅದ್ವೈತ ಸಿದ್ಧಾಂತದ ತಿರುಳನ್ನು ಅವರಿಂದ ತಿಳಿದುಕೊಂಡರು. ಅದ್ವೈತ ಸಿದ್ಧಾಂತವು ಉಪನಿಷತ್ತಲ್ಲಿ ಇರುವ ಒಂದು ತತ್ವವಾಗಿದೆ. ವೇದದಲ್ಲೂ ಅದರ ಬೇರುಗಳಿವೆ. ವೇದ ಅಂದರೆ ಜ್ಞಾನ, ಬೆಳಕು. ವೇದ ಉಪನಿಷತ್ತುಗಳು ಭಾರತದ ಬುನಾದಿ. 7ನೇ ಶತಮಾನದಲ್ಲಿ ಗೌಡಪಾದರು ಅದ್ವೈತ ಸಿದ್ಧಾಂತವನ್ನು ಸಾರಿದ್ದಲ್ಲದೆ ಅದ್ವೈತವೇ ಅಂತಿಮವಾದ ಸತ್ಯ ಎಂದು ಹೇಳಿದರು. ಶಂಕರರು ಅದ್ವೈತ ಸಿದ್ಧಾಂತವನ್ನು ತಮ್ಮ ತತ್ವಜ್ಞಾನದಿಂದ ಅರ್ಥೈಸಿದ್ದಲ್ಲದೆ ಸರಳವಾಗಿ ಜಗತ್ತಿಗೆ ಸಾರಿದರು. ಅದ್ವೈತ ಸಿದ್ಧಾಂತ. ಅದ್ವೈತದ ಮೂಲ ಸಿದ್ಧಾಂತ ಎಂದರೆ ಒಂದು, ಎರಡು ಅಲ್ಲದ್ದು ಎಂದು ಅರ್ಥ. ಪರಮಾತ್ಮ ಅಂದರೆ ದೇವರು ಹಾಗೂ ಜೀವಾತ್ಮ ಎರಡನ್ನು ಬೇರೆ ಮಾಡಲು ಆಗದಂಥದ್ದು. ಅಂದರೆ ದೇವನು ಬೇರೆಯಲ್ಲ, ಆತ್ಮ ಬೇರೆಯಲ್ಲ. ನಮ್ಮಲ್ಲಿಯೇ, ನಮ್ಮ ಆತ್ಮದಲ್ಲಿಯೇ ದೇವರಿದ್ದಾನೆ ಎಂದು ಹೇಳುತ್ತದೆ. ಪರಮಾತ್ಮನು ಹಾಗೂ ನಾನು ಬೇರೆ ಅಲ್ಲ, ಎರಡೂ ಒಂದೇ. ಪರಮಾತ್ಮನ ಅಂಶವೇ ನಾನು, ನಾನು ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಎಂದು ಶಂಕರರು ಹೇಳಿದರು. ನಾನು ಮಾತ್ರವಲ್ಲ, ನೀನೂ ಬ್ರಹ್ಮ, ಎಲ್ಲರೂ ಬ್ರಹ್ಮರೇ, ಎಲ್ಲರೂ ಸಮಾನರು ಎನ್ನುವುದು ಶಂಕರರ ಕ್ರಾಂತಿಕಾರಕ ನಿಲುವು ಆಗಿದೆ. ಅದ್ವೈತದ ಪ್ರಕಾರ ಬ್ರಹ್ಮ ಎಂದರೆ ಸೃಷ್ಟಿಕರ್ತನನ್ನು ಅರಿತುಕೊಳ್ಳುವುದು, ಅಂದರೆ ಆತ್ಮ ಪರಮಾತ್ಮ. ಬ್ರಹ್ಮನೇ ಉತ್ಕೃಷ್ಟ.
ಅವನೇ ಅಂತಿಮ. ಪರಮಾತ್ಮನನ್ನು ಅರಿಯಬೇಕಾದರೆ ನಾವು ಜ್ಞಾನವನ್ನು ಸಂಪಾದಿಸಬೇಕು, ಅಲಸ್ಯವನ್ನು ಬಿಡಬೇಕು, ಅಲ್ಲದೆ ಮುಕ್ತ ಹಾಗೂ ಜಾಗೃತ ಮನಸ್ಸನ್ನು ಹೊಂದಿರಬೇಕು. ಅದ್ವೈತ ಸಿದ್ಧಾಂತವು ಸತ್ಯವನ್ನು ಅರಿಯಲು ಮೂರು ವಿಧಾನಗಳನ್ನು ಹೇಳುತ್ತದೆ.
Vividha Media
ಅನ್ನೋ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಆ ಕಾರ್ಯಕ್ರಮಗಳನ್ನ ನೋಡಿ ಉತ್ತೇಜನ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.
ಮೊದಲನೆಯದು ಪಾರಮಾರ್ಥಿಕ, ಅದರಂತೆ ಬ್ರಹ್ಮನೇ ಸತ್ಯ. ಎರಡನೆಯದು ವ್ಯವಹಾರಿಕ, ಅದರಂತೆ ಜೀವ ಅಂದರೆ ಜೀವಿಗಳು, ಆತ್ಮಗಳು ಹಾಗೂ ದೇವರು ಎರಡೂ ಸತ್ಯ. ವಸ್ತು ಪ್ರಪಂಚ ಕೂಡ ಸತ್ಯ. ಮೂರನೆಯದು ಪಾರಿಭಾಷಿಕ, ಇದರಲ್ಲಿ ವಸ್ತು ಪ್ರಪಂಚದ ವಾಸ್ತವ ಕೂಡ ಮಿಥ್ಯ ಎಂದು ಹೇಳುತ್ತದೆ. ಉದಾಹರಣೆಗೆ ಹಗ್ಗವನ್ನು ಹಾವೆಂದು ತಪ್ಪಾಗಿ ಗ್ರಹಿಸುವುದು. ಅದ್ವೈತವನ್ನು ಅರಿಯಲು ಬ್ರಹ್ಮ ಮತ್ತು ಆತ್ಮ, ಅವಿದ್ಯೆ ಮತ್ತು ಮಾಯೆ ಅಂದರೆ ಭ್ರಮೆ, ಕಾರ್ಯ ಮತ್ತು ಕರ್ಮ ಹಾಗೂ ಜ್ಞಾನ ಸಂಪಾದನೆಯ ಮೂಲಕ ಸ್ವಾತಂತ್ರ್ಯವನ್ನು ಗಳಿಸುವುದು. ಇಲ್ಲಿ ಸ್ವಾತಂತ್ರ್ಯ ಅಂದರೆ ಲಿಬರೇಷನ್ ಅಥವಾ ಮುಕ್ತವಾಗಿರುವುದು ಎಂದು ಅದ್ವೈತ ಹೇಳುತ್ತದೆ. ಆದ್ದರಿಂದ ಇದು ಅದ್ವೈತ ಪ್ರಪಂಚಕ್ಕೆ ಅಗತ್ಯವಾಗಿ ಬೇಕಾದಂಥ ಸಿದ್ಧಾಂತ. ಶಂಕರರ ತಾಯಿ ಆರ್ಯಾಂಬೆ ಮರಣಶಯ್ಯೆಯಲ್ಲಿದ್ದಾಗ ಶಂಕರರು ಶೃಂಗೇರಿಯಲ್ಲಿ ಇರುತ್ತಾರೆ. ತಾಯಿಯ ಪರಿಸ್ಥಿತಿ ಅವರಿಗೆ ಗೊತ್ತಾಗಿ ಅಲ್ಲಿಂದ ಹೊರಟು ಕಾಲ್ನಡಿಗೆಯಲ್ಲಿ ಬರುತ್ತಾರೆ. ಅವರ ಸೇವೆ ಮಾಡುತ್ತಾ ಅವರ ಆಸೆಯಂತೆ ಅವರ ಜೊತೆಯಲ್ಲಿ ಇದ್ದು ಭಜಗೋವಿಂದಂ ಕಾವ್ಯ ರಚಿಸುತ್ತಾರೆ. ಈ ಕಾವ್ಯವು ಹುಟ್ಟು ಸಾವಿನ ಚಕ್ರವನ್ನು ರೂಪಿಸುತ್ತದೆ. ಆಕೆ ದೇಹತ್ಯಾಗ ಮಾಡಿದ ನಂತರ ಆಕೆಯ ಚಿತೆಗೆ ಶಂಕರರು ಅಗ್ನಿಸ್ಪರ್ಶ ಮಾಡಲು ಹೋದಾಗ ಊರ ಜನರು ವಿರೋಧ ವ್ಯಕ್ತಪಡಿಸುತ್ತಾರೆ. ಸನ್ಯಾಸಿ ಅಂತಿಮ ಸಂಸ್ಕಾರ ಮಾಡುವಂತಿಲ್ಲ ಎಂದು ಹೇಳುತ್ತಾರೆ. ಶಂಕರರು ಅದನ್ನು ಲೆಕ್ಕಿಸದೆ ಜನ್ಮ ನೀಡಿದ ತಾಯಿ ದೇವರ ಸಮಾನ, ಸನ್ಯಾಸಿ ಆದರೇನು, ಕಾರ್ಯ ಮಾಡಬಹುದು ಎಂದು ತಾವೇ ಮಾಡುತ್ತಾರೆ. ಅಲ್ಲಿಂದ ಮತ್ತೆ ತಮ್ಮ ಪರ್ಯಟನೆ ಪ್ರಾರಂಭ ಮಾಡುತ್ತಾರೆ. ಅಖಂಡ ಭಾರತದ ನಾಲ್ಕು ಮೂಲೆಗಳಲ್ಲಿ ತಿರುಗಾಡಿ ವಿದ್ವಾಂಸರನ್ನು ಪಂಡಿತರನ್ನು ಚರ್ಚೆಯಲ್ಲಿ ಸೋಲಿಸಿ ಅದ್ವೈತ ಸಿದ್ಧಾಂತವನ್ನು ಅವರು ಒಪ್ಪಿಕೊಳ್ಳುವಂತೆ ಮಾಡುತ್ತಾರೆ. ದೇಶದ ಸಮಗ್ರತೆಯನ್ನು ಎತ್ತಿ ಹಿಡಿಯುತ್ತಾರೆ. ಅವರು ದೇಶದಲ್ಲಿ ಪರ್ಯಟನೆ ಮಾಡಿದ ಆ ಸಂದರ್ಭದಲ್ಲಿ ಹಿಂದೂ ಧರ್ಮ ಹಾಗೂ ನಮ್ಮ ತತ್ವ ಸಿದ್ಧಾಂತಗಳು ತನ್ನ ಅಸ್ಮಿತೆಯನ್ನು ಕಳೆದುಕೊಳ್ಳಲು ಹಲವಾರು ಧರ್ಮಗಳ ದಾಳಿಗೆ ಸಿಕ್ಕಿ ಬಳಲಿ ಹೋಗಿತ್ತು.
ಅಂದು ಡಾಂಬಿಕತೆ ತುಂಬಿತ್ತು, ನಾಸ್ತಿಕತೆ ತುಂಬಿತ್ತು. ವೇದವನ್ನು ಖಂಡಿಸುವ ಅನವಶ್ಯಕ ಪ್ರಯತ್ನ ನಡೆಯುತ್ತಿತ್ತು. ಬಹಳ ಮುಖ್ಯವಾಗಿ ದೈವಿಕ ನಂಬಿಕೆಗಳನ್ನು ಬದಿಗೆ ತಳ್ಳಿ ಮೂಢನಂಬಿಕೆಗಳಲ್ಲಿ ಜನರು ಮುಳುಗಿದ್ದರು. ಮಾಟ ಮಂತ್ರಗಳ ಪ್ರಯೋಗಗಳು ತಾಂಡವಾಡುತ್ತಿತ್ತು. ತಮ್ಮ ಸಿದ್ಧಾಂತಗಳನ್ನು ಸ್ಥಾಪಿಸಲು ಹೊರಟ ಪಂಗಡಗಳು ದ್ವಂದ್ವಗಳನ್ನು ಹುಟ್ಟುಹಾಕುತ್ತಲಿದ್ದರು. ಅವುಗಳಲ್ಲಿ ಲೋಕಾತೀತರು, ಕಾಪಾಲಿಕರು, ಶಾಸ್ತರು, ಸಂಖ್ಯಾಸರು, ಬೌದ್ಧರು, ಮಾಧ್ಯಮಿಕರು, ಚಾರ್ವಾಕರು ಮುಂತಾದವರು. ಇವರುಗಳು ತಮ್ಮದೇ ಹೆಚ್ಚು ಎಂದು ತಮ್ಮ ತಮ್ಮಲ್ಲೇ ಕಿತ್ತಾಡುತ್ತಿದ್ದರು. ಚಾರ್ವಾಕರು ಮತ್ತು ನಾಸ್ತಿಕರು ದೇಶದಲ್ಲಿ ಸಂಚಾರ ಮಾಡುತ್ತಾ ತಮ್ಮ ಚಿಂತನೆಗಳನ್ನು ಹರಡುತ್ತಿದ್ದರು. ಎಲ್ಲರೂ ಭೋಗಿಗಳಾಗಬೇಕು, ಭೋಗಲಾಲಸೆಯೇ ಜೀವನದ ಪ್ರಧಾನ ಗುರಿ ಎಂದು ಜನರನ್ನು ದಿಕ್ಕು ತಪ್ಪಿಸುತ್ತಿದ್ದರು. ಇದೇ ಸಂದರ್ಭದಲ್ಲಿ ಬೌದ್ಧ ಧರ್ಮವು ವೈದಿಕ ಧರ್ಮವನ್ನು ತ್ಯಜಿಸಿ ಎಂದು ಹೇಳುತ್ತಾ ವೇದಗಳನ್ನು ದೈವಗಳನ್ನು ತಿರಸ್ಕರಿಸಿ ಎಂದು ಹೇಳಿತು. ಹಿಂದೆಯೇ ಜೈನರು ದಾಳಿ ಮಾಡಿದರು. ಇಂಥ ಸಂದರ್ಭದಲ್ಲಿ ಶಂಕರರು ವೇದಗಳ ಅಡಿಪಾಯದಲ್ಲಿ ಒಂದು ದೈವಿಕ ಅಸ್ತಿತ್ವವನ್ನು ತರಲು ಶ್ರಮಿಸಿದರು. ಜನರನ್ನು ಈ ದ್ವಂದ್ವಗಳಿಂದ ಹೊರತಂದರು. ದೇವರಲ್ಲಿ ಭಕ್ತಿ ಯೋಗದ ಮೂಲಕ ದೇಹವನ್ನು ತಹಬಂದಿಗೆ ತರುವ ಕಾರ್ಯ, ಕರ್ಮ ಅಂದರೆ ಧಾರ್ಮಿಕ ಆಚರಣೆಗಳು ಮುಂತಾದವುಗಳು ಮನುಷ್ಯನಲ್ಲಿ ಜ್ಞಾನದ ಜ್ಯೋತಿ ಬೆಳಗುತ್ತದೆ, ಅಲ್ಲದೆ ಆತ್ಮಶುದ್ಧಿಯಾಗುತ್ತದೆ ಎಂಬ ತತ್ವವನ್ನು ಶಂಕರರು ದೇಶದಲ್ಲಿ ಹರಡಿದರು. ಜ್ಞಾನದಿಂದ, ಭಕ್ತಿಯಿಂದ, ಕರ್ಮ ಮಾರ್ಗದಿಂದ ಮಾತ್ರ ಮನುಷ್ಯನ ಸಾರ್ಥಕತೆ ಇದೆ ಎಂಬುದನ್ನು ಸಾರಿದರು. ಸ್ವರ್ಗದ ಕಲ್ಪನೆಯನ್ನು ತಿರಸ್ಕರಿಸಿ ಮುಕ್ತಿಯ ಮಾರ್ಗವನ್ನು ತೋರಿದರು. ಬ್ರಹ್ಮಸೂತ್ರಕ್ಕೆ, ಉಪನಿಷತ್ಗೆ ಹಾಗೂ ಭಗವದ್ಗೀತೆಗೆ ಶಂಕರರು ವ್ಯಾಖ್ಯಾನ ಬರೆದರು. ಈ ವ್ಯಾಖ್ಯಾನಗಳಿಂದ ಅದ್ವೈತದ ಮೇಲಿನ ದೃಷ್ಟಿಕೋನ ಶಂಕರರಲ್ಲಿ ಒಂದು ಸ್ಪಷ್ಟವಾದ ರೂಪ ಪಡೆಯಿತು. ಸಾಹಿತ್ಯ ಮಾಲೆ, ಸ್ತೋತ್ರ ಮಾಲೆಗಳನ್ನು ರಚಿಸಿ ಭಕ್ತಿಗೂ ಮಾನ್ಯತೆ ಇದೆ ಎಂದು ತೋರಿಸಿದರು. ಒಮ್ಮೆ ಶಂಕರರು ತಮ್ಮ ಶಿಷ್ಯರೊಂದಿಗೆ ಕಾಶಿಯ ವಿಶ್ವನಾಥ ಮಂದಿರಕ್ಕೆ ಹೋಗುತ್ತಿದ್ದಾಗ ಅಲ್ಲಿ ದಾರಿಗೆ ಅಡ್ಡವಾಗಿ ಅಸ್ಪೃಶ್ಯನೊಬ್ಬ ಎದುರಾಗುತ್ತಾನೆ. ಅವರ ಶಿಷ್ಯರು ಗುರುಗಳಿಗೆ ಮೈಲಿಗೆ ಆಗುತ್ತದೆ, ದಾರಿ ಬಿಡು ಎಂದು ಹೇಳುತ್ತಾರೆ. ಆಗ ಅವನು ಶಂಕರರಿಗೆ, ನೀವು ಪ್ರತಿಪಾದಿಸಿದಂಥ ಅದ್ವೈತ ಸಿದ್ಧಾಂತವು ಎಲ್ಲ ಆತ್ಮಗಳು ದೇವರು ಎಂದು ಹೇಳುತ್ತದೆ. ಈಗ ನನ್ನನ್ನು ಮುಟ್ಟಬೇಡ ಎಂದು ಶಿಷ್ಯರು ಹೇಳುತ್ತಿದ್ದಾರೆ. ನಾನು ಹೇಗೆ ನಿಮ್ಮ ದೇವರಿಂದ ಬೇರೆಯಾಗುತ್ತೇನೆ ಎಂದು ಕೇಳಿದಾಗ ಶಿವನೇ ಈತನ ರೂಪದಲ್ಲಿ ಬಂದು ಸಿದ್ಧಾಂತದ ಹಿರಿಮೆಯನ್ನು ಪ್ರಾಯೋಗಿಕವಾಗಿ ಪರೀಕ್ಷೆಗೆ ಒಡ್ಡಿದ್ದಾನೆ ಎಂದು ಶಂಕರರಿಗೆ ಅರಿವಾಗುತ್ತದೆ.
ಆತನಿಗೆ ನಮಸ್ಕರಿಸಿದ ಶಂಕರರು ಆಗಲೇ ಶಿವನ ಕುರಿತು ಮನಿಯ ಪಂಚಾಕಂ ಎಂಬ ಶ್ಲೋಕವನ್ನು ರಚಿಸುತ್ತಾರೆ. ವ್ಯಾಸರು ರಚಿಸಿದ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಶಂಕರರು ತಮ್ಮ 16ನೇ ವಯಸ್ಸಿನಲ್ಲಿಯೇ ಬರೆಯುತ್ತಾರೆ. ಇದಕ್ಕೆ ಹಿನ್ನೆಲೆಯಾಗಿ ಒಂದು ಸಂದರ್ಭ ಇದೆ. ಶಂಕರರು ಒಮ್ಮೆ ಓರ್ವ ವೃದ್ಧ ಬ್ರಾಹ್ಮಣ ವಿದ್ವಾಂಸರನ್ನು ಭೇಟಿಯಾಗುತ್ತಾರೆ. ಆತನೊಂದಿಗೆ ಹಲವಾರು ದಿನಗಳು ಚರ್ಚೆ ಮಾಡಿದ ಶಂಕರರಿಗೆ ಬ್ರಹ್ಮಸೂತ್ರದ ಒಳ ತಿರುಳು ಅಲ್ಲದೆ ಒಳದೃಷ್ಟಿಕೋನಗಳು ಗೋಚರವಾಗುತ್ತದೆ. ಶಂಕರರ ಜ್ಞಾನಕ್ಕೆ ಆ ಬ್ರಾಹ್ಮಣರು ಮೆಚ್ಚುಗೆ ಸೂಚಿಸುತ್ತಾರೆ. ಅನಂತರ ಒಂದು ದಿನ ಆ ಬ್ರಾಹ್ಮಣ ಕಾಣೆಯಾಗುತ್ತಾರೆ. ವ್ಯಾಸರೇ ಓರ್ವ ಬ್ರಾಹ್ಮಣ ರೂಪದಲ್ಲಿ ಬಂದು ಬ್ರಹ್ಮಸೂತ್ರಕ್ಕೆ ಒಂದು ವಿಶಾಲತೆಯನ್ನು, ಮೌಲ್ಯವನ್ನು ನೀಡಿದರೇನೋ ಎಂದು ಅನ್ನಿಸುತ್ತದೆ. ಅವರೊಂದಿಗೆ ಚರ್ಚೆ ಮಾಡಿದ್ದರಿಂದಲೇ ಶಂಕರರು ಮುಂದಿನ ತಮ್ಮ ಜೀವಮಾನದ 16 ವರ್ಷಗಳ ಕಾಲ ಅದ್ವೈತದ ಮಹತ್ವವನ್ನು ಹಾಗೂ ಅದರ ಪ್ರಸ್ತುತತೆಯನ್ನು ಜಗತ್ತಿಗೆ ಹರಡಲು ಸಾಧ್ಯವಾಗಿದ್ದು ಎಂದು ಹೇಳುತ್ತಾರೆ. ಅದ್ವೈತ ಸಿದ್ಧಾಂತದ ಮೂಲಕ ಇಂದಿನ ವಸ್ತು ಪ್ರಾಮುಖ್ಯತೆ ಹೊಂದಿರುವ ಪ್ರಪಂಚದಲ್ಲಿ ಮನುಷ್ಯನ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಎಂದು ಕೂಡ ಅರ್ಥೈಸಿಕೊಳ್ಳಬಹುದು. ಅದು ದೇವರಂತೆ ಮನುಷ್ಯನ ಅಸ್ತಿತ್ವಕ್ಕೂ ಸಹ ಬೆಲೆಯನ್ನು ನೀಡಿದೆ ಎಂದು ಹೇಳಬಹುದು.